Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾವು ಕಳೆದ ವರ್ಷ ಅಂದರೆ 2023 ಏಪ್ರಿಲಲ್ಲಿ ಕೇರಳದ Wayanadಗೆ ಹೋಗಿದ್ವಿ. ಅಂತೂ ಇಂತೂ ಇವಾಗ ಅದನ್ನು ಎಡಿಟ್ ಮಾಡಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ಫ್ಯಾಮಿಲಿ ಮಂಗಳೂರಿಂದ ಬಂದರೆ ನಾವು ಪುತ್ತೂರಿಂದ ಜಾಯಿನ್ ಆದ್ವಿ. ಪುತ್ತೂರಿಂದ ಮಡಿಕೇರಿ ಮಾರ್ಗವಾಗಿ Wayanad ಹೋಗೋ ನಮ್ಮ ಪ್ಲಾನ್ ಆಗಿತ್ತು. ಬೆಳಿಗ್ಗೆ ಬೇಗನೆ ಹೊರಟಿದ್ವಿ. ಸೊ ಬ್ರೇಕ್ಫಾಸ್ಟ್ ನಾವು ಸುಳ್ಯದ ಸಂತೃಪ್ತಿ ಹೋಟ್ಲಲ್ಲಿ ಮಾಡಿದ್ವಿ. ಇಡ್ಲಿ, ವಡೆ, ದೋಸೆ, ಪೂರಿ, ಶೀರಾ, ಉಪ್ಮಾ ಏನು ಸಿಗುತ್ತೆ ಎಲ್ಲನ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಬಿಟ್ಟು ಸಂಪಾಜೆ ಘಾಟಿ ಹತ್ಕೊಂಡು ಮಡಿಕೇರಿ ರೀಚ್ ಆದ್ವಿ. ಮಡಿಕೇರಿಯಿಂದ Wayanad ರೂಟಲ್ಲಿ ಹೋದ್ವಿ. Wayanad ರೂಟ್ ತುಂಬ ಚೆನ್ನಾಗಿತ್ತು. ಇನ್ನೇನು Wayanad ರೀಚ್ ಆಗಬೇಕು ಅನ್ನೋದ್ರಲ್ಲಿ ಒಂದು ಹೋಟ್ಲು ಸಿಕ್ತು. ಹೋಟ್ಲಲ್ಲಿ ಸದ್ಯ ಅಂತ ಕೇರಳದ ಸ್ಪೆಷಲ್ ವೆಜ್ ಮೀಲ್ಸ್ ಮಾಡಿದ್ವಿ. ಬದುಕಕ್ಕೋಸ್ಕರ ತಿಂತೀವೋ ತಿನ್ನೋದಕ್ಕೋಸ್ಕರ ಬದುಕ್ತೀವೋ ಅನ್ನೋ ಡೌಟ್ ಬರೋ ಥರ ನಾನಂತೂ ಚೆನ್ನಾಗೇ ಬ್ಯಾಟಿಂಗ್ ಮಾಡಿದೆ. ಯಾಕಂದರೆ ಒಂದು ಊಟಕ್ಕೆ 100 ರೂಪಾಯಿ ಕೊಟ್ಟಿದ್ವಿ. ಸೊ ಸರ್ರಾಗಿ ಬ್ಯಾಟಿಂಗ್ ಮಾಡಿಬಿಟ್ಟು ನಮ್ಮ ರೆಸಾರ್ಟಿಗೆ ರೀಚ್ ಆದ್ವಿ. ರೆಸಾರ್ಟ್ನಲ್ಲಿ ಚೆಕ್ ಇನ್ ಫಾರ್ಮಾಲಿಟೀಸ್ ಎಲ್ಲ ಮುಗಿಸ್ಬಿಟ್ವಿ. ಆಮೇಲೆ ಅವರೇ ನಮ್ಮನ್ನು ರೂಮ್ ತನಕ ಡ್ರಾಪ್ ಮಾಡಿದ್ರು.
ಕೇರಳದ Wayanadಲ್ಲಿದ್ದೇವೆ. ಇದೇನಪ್ಪ ರಾಹುಲ್ ಗಾಂಧಿ ಕ್ಷೇತ್ರಕ್ಕೆ ಬಂದೆ, ಚುನಾವಣಾ ಸಮೀಕ್ಷೆ ಏನಾರು ಮಾಡ್ತೀರಾ ಅಂದ್ಕೊಂಡ್ರೆ ನಿಮ್ಮ ಊಹೆ ಖಂಡಿತ ತಪ್ಪಾಗಿದೆ.
मज़ा आया।
Upavan resorts ಅಂತ Wayanadನಲ್ಲಿ. ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ. ನಾವು ಮೇಕ್ my ಟ್ರಿಪ್ಪಲ್ಲಿ ಬುಕ್ ಮಾಡಿದ್ವಿ. ಇದು ರೆಸಾರ್ಟ್ನ ವ್ಯೂ, ಅಲ್ಲಿ ಕೆಳಗಡೆ ರೋಡ್ ಇದೆ. ಸೊ ಹಿಂದ್ಗಡೆ ನೋಡಿ, ಇಲ್ಲಿ ಇದು ಟೀ ಪ್ಲಾಂಟೇಶನ್ ಇದೆ, ಬಾಲ್ಕನಿ. ಸೊ ಇಲ್ಲಿ ಹಿಂದ್ಗಡೆ different variety of ranges of rooms ಇದೆ ನೋಡಿ. ಇಲ್ಲೇ ಕೆಳಗೆ ನೋಡಿ, ಅಲ್ಲೇ ಸ್ವಿಮ್ಮಿಂಗ್ ಪೂಲ್ ಇದೆ. ಆಮೇಲೆ ಇಲ್ಲೇ ಕೆಲವು ಗೇಮ್ಸ್ ಎಲ್ಲ ಆಡ್ಬೋದು. ಸ್ವಲ್ಪ ರಿಲ್ಯಾಕ್ಸ್ ಮಾಡಿಬಿಟ್ಟು ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಇಲ್ಲೇ ನಿಯರ್ ಬೈ ಪ್ಲೇಸಸ್ ಏನಿದೆ ಅಲ್ಲಿ ಹೋಗ್ತೀವಿ. ಪೂಕಡೆ ಲೇಕ್ಗೆ ಬಂದಿದ್ದೀವಿ. ಪೂಕಡೆ ಲೇಕ್ ಎಂಟ್ರಿ ಪಾಯಿಂಟಲ್ಲಿದ್ದೀವಿ. ಇಲ್ಲಿ ಟಿಕೆಟ್ ತೊಗೊಳಕ್ಕೆ ತುಂಬ ರಶ್ ಇದೆ. ಸೊ ಎಂಟ್ರಿ ಫೀಸು 40 ರೂಪಾಯಿ ಇದೆ. ಆಮೇಲೆ ಇದ್ರ ಒಳಗಡೆ ಬೋಟಿಂಗ್ ಎಲ್ಲ ಇದೆ. ಬೋಟಿಂಗ್ ಮಾಡೋದೆಲ್ಲ ತುಂಬ ಟೈಮ್ ಆಗುತ್ತೆ. ಅಂದರೆ ನಾವು 4 ದಿನ ಇರೋ ಕಾರಣ ಬೋಟಿಂಗಿಗೆ ಬೋಟ್ ಅವೈಲೇಬಲ್ ಇಲ್ಲ ಇತ್ತು. ಸಂಜೆ 6 ಗಂಟೆ 15 ನಿಮಿಷ ಆಗಿದೆ. ನಾವೀಗ Wayanadಲ್ಲಿರುವ ಹನಿ ಪಾರ್ಕ್ ನೋಡೋಕೆ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗ್ಬಿಟ್ಟು ಏನೆಲ್ಲ ಇದೆ ಅಂತ ನೋಡ್ಕೊಂಬರೋಣ.
ಯಾವ ಇವು ಇವೆಲ್ಲ?
ನೋಡಿ, ಇಲ್ಲಿ ಹನಿ ಪ್ರೊಸೆಸಿಂಗ್ ಮಾಡುವ ಪ್ಲ್ಯಾಂಟ್ ಇದೆ. ಪ್ರೊಸೆಸಿಂಗ್ ಯೂನಿಟ್ ಇಲ್ಲಿದೆ ನೋಡಿ.
ಹನಿ ಬಿ ಮ್ಯೂಸಿಯಮಲ್ಲಿ ಹನಿ ಹೆಂಗೆ ಪ್ರೊಸೆಸ್ ಮಾಡ್ತಾರೆ ಅಂತ ಎಲ್ಲ ಚೆನ್ನಾಗಿ ಹೇಳ್ಕೊಟ್ರು. ಆಮೇಲೆ ಡಿಫರೆಂಟ್ ವೆರೈಟಿ ಆಫ್ ಹನೀಸ್ ಇತ್ತು. ಸ್ಯಾಂಪಲ್ ಟೇಸ್ಟ್ ಮಾಡೋಕ್ಕೂ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು.
ರಾತ್ರಿ ಊಟ ಮಾಡಿಬಿಟ್ಟು ರೆಸಾರ್ಟಲ್ಲಿ ಔಟ್ಡೋರ್ ಗೇಮ್ಸ್ ಎಲ್ಲ ಇತ್ತು, ಸ್ವಲ್ಪ ಆಟ ಆಡಿಬಿಟ್ಟು ರಿಲ್ಯಾಕ್ಸ್ ಮಾಡಿದ್ವಿ. ಸೆಕೆಂಡ್ ಡೇ ಬ್ರೇಕ್ಫಾಸ್ಟು ನಾವು ರೆಸಾರ್ಟಲ್ಲೇ ಮಾಡಿದ್ವಿ. ಬ್ರೇಕ್ಫಾಸ್ಟು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿತ್ತು. ಆಮೇಲೆ ಅಲ್ಲೇ 900 kandi ಇಕೋ ಪಾರ್ಕ್ ಅಂತ ಒಂದು ಸಖತ್ತಾಗಿರೋ ಪ್ಲೇಸ್ ಇದೆ, ಅದನ್ನ ನೋಡೋಕ್ಕೆ ಅಂತ ಹೊರಟ್ವಿ. 900 kandi ಇಕೋ ಪಾರ್ಕಲ್ಲಿ ಗ್ಲಾಸ್ ಬ್ರಿಡ್ಜ್ ಇದೆ. ಇದು Wayanad ಡಿನ one of the famous tourist attraction ಅಂತ ಹೇಳ್ಬೋದು. ನಾವು ಕಾರಲ್ಲಿ ತುಂಬ ದೂರ ಹೋದ್ವಿ, ಒಂದು 20-25 ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ವಿ. ಆಮೇಲೆ ಒಂದು ಪಾಯಿಂಟಿಂದ ಕಾರಲ್ಲಿ ಹೋಗೋಕ್ಕಾಗಲ್ಲ, ನೀವು ಜೀಪ್ ಹೈರ್ ಮಾಡಿ ಹೋಗಬೇಕು. ಜೀಪಲ್ಲಿ ಜರ್ನಿ ಮಾತ್ರ ತುಂಬ ಅಡ್ವೆಂಚರಸ್ ಆಗಿತ್ತು, ತುಂಬ ಸಖತ್ತಾಗಿತ್ತು.
900 kandi eco park glass door ಹತ್ರ ಬಂದಿದ್ದೀವಿ. ಇವತ್ತು Wayanad ಲ್ಲಿ ಸೆಕೆಂಡ್ ಡೇ, ಗ್ಲಾಸ್ ಬ್ರಿಡ್ಜು ಇದೆ. ಸೊ ನಾವು ಇವಾಗ ಜೀಪಲ್ಲಿ ಬಂದ್ವಿ, ಅದೊಂಥರ ಆಸಮ್ ಎಕ್ಸ್ಪೀರಿಯನ್ಸ್ ಇತ್ತು, ಆಫ್ ರೋಡ್ ಡ್ರೈವಿಂಗು. ನೋಡಿ ಫ್ರೆಂಡ್ಸ್, ಗ್ಲಾಸ್ ಬ್ರಿಡ್ಜ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇದು ಗ್ಲಾಸ್ ಬ್ರಿಡ್ಜ್ ಎಂಟ್ರಿ ಪಾಯಿಂಟು. ಇವಾಗ ನಾವು ಗ್ಲಾಸ್ ಪಾರ್ಕ್ ನೋಡ್ಬಿಟ್ಟು ಬಂದ್ವಿ, ಒಂಥರ ಚೆನ್ನಾಗಿದೆ. ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ಒಂದು 2ರಿಂದ 5 ನಿಮಿಷ ಇರಬೇಕಾಗುತ್ತೆ. ಫೋಟೋ ತೆಗೆದ್ಬಿಟ್ಟು ಕಳಿಸ್ತಾರೆ. ಅಲ್ಲೇ ಒಂದು ಇಕೋ ಟ್ರೀ ಪಾಯಿಂಟ್ ವ್ಯೂ ಇದೆ, ಅದು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಮತ್ತು ಅಲ್ಲಿ ಆರ್ಚರಿ ಪಾಯಿಂಟ್ ಇದೆ, ಅದು ಆಡಿದ್ವಿ. 1 ಅವರ್ ಮಾತ್ರ ನೀರಕ್ಕೆ ಬಿಡ್ತಾರೆ. ಇವಾಗ ನಾವು ಮತ್ತೆ ಪುನಃ ಸ್ಟಾರ್ಟಿಂಗ್ ಮಾಡಿ ಬಂದಿದ್ದೀವಿ. ಬಟ್ ಏನಂದರೆ ಇಲ್ಲಿ ಆಫ್ ರೋಡ್ ಜರ್ನಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಜೀಪಲ್ಲಿ 1200 ರೂಪಾಯಿ ಕೊಡಬೇಕು ಜೀಪಲ್ಲಿ ಹೋಗಬೇಕಿದ್ರೆ. ಸೊ ನಾವು 4 ಜನ ಇದ್ವಿ, ಮತ್ತೆ 2 ಜನರನ್ನ ಕರ್ಕೊಂಡು 6 ಜನ ಆದ್ವಿ. ಸೊ ನಾವು ಪರ್ ಹೆಡ್ 200 ಥರ ಆಗಿತ್ತು ನಮಗೆ. ಸೊ ಇವಾಗ ನಾವು ಇಲ್ಲಿ ಸೂಚಿಪುರ ವಾಟರ್ ಫಾಲ್ಸಿಗೆ ಹೋಗ್ತೀವಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಹಿಂದ್ಗಡೆ ಇಲ್ಲಿ ಜಿಪ್ ಲೈನ್ ಆಗ್ತಿದೆ, ಜಿಪ್ ಸೈಕಲು ಇದೆ, ಜಿಪ್ ಲೈನ್ ಮತ್ತು ಜಿಪ್ ಸೈಕಲ್ ಆ್ಯಕ್ಟಿವಿಟಿ ಇದೆ.
ಪ್ಲೇನು ಇಲ್ಲಾಂದ್ರೆ ಜಿಪ್ ಸೈಕಲ್ ಮಾಡೋಣ ಅಂತ ಅನ್ಕೊಂಡಿದ್ವಿ, ಆದರೆ ಅಲ್ಲಿ ತುಂಬ ರಶ್ ಇತ್ತು. ಸೊ ಆಗಲಿಂದ ಹೊರಟ್ಬಿಟ್ವಿ. ಆಮೇಲೆ ಸೂಚಿಪುರ ವಾಟರ್ ಫಾಲ್ಸ್ಗೆ ಹೋಗೋಣ ಅಂದರೆ ಅಲ್ಲಿ ನಾವು ಹೋಗುವಾಗ ಟೈಮ್ ಆಗೋಗಿತ್ತು. ಸೊ ಅಲ್ಲಿ ಒಳಗಡೆ ಬಿಟ್ಟಿಲ್ಲ. ಮಧ್ಯಾಹ್ನ ಊಟ ಮಾಡೋಕ್ಕೆ ಅಂತ ಹೋದ್ವಿ. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ಊಟ ಹುಡ್ಕೋದು ತುಂಬ ಪ್ರಾಬ್ಲಮ್ ಆಗಿತ್ತು, ತುಂಬ ಕಷ್ಟ ಆಗಿತ್ತು. ಸರಿ, ಸುಮಾರು 3 ಗಂಟೆ ನಮಗೆ ಊಟ ಹುಡ್ಕೋದಕ್ಕೆ ಕಳೆದೋಯ್ತು. ಅಷ್ಟೊತ್ತಿಗೆ ಸಂಜೆ ಆಗಿಬಿಡ್ತು.
ಫ್ರೆಂಡ್ಸ್, ನಾವೀಗ ಬಾಣಾಸುರ ಸಾಗರ್ ಡ್ಯಾಮಿಗೆ ಬಂದಿದ್ದೀವಿ. ಬಾಣಾಸುರ ಸಾಗರ್ ಡ್ಯಾಮ್ ಏಷ್ಯಾದ ಸೆಕೆಂಡ್ ಲಾರ್ಜೆಸ್ಟ್ ಡ್ಯಾಮ್ ಅಂತೆ. ಸೊ ಇಲ್ಲಿ ತುಂಬ ಜನ ಇದ್ದಾರೆ ಇವತ್ತು, ಯಾಕಂದರೆ ವೀಕೆಂಡ್ ಇದೆ ಮತ್ತು ತುಂಬ ಮಕ್ಕಳಿಗೆಲ್ಲ ಆಡೋಕ್ಕೆ ತುಂಬ ಪ್ಲೇಸಸ್ ಇದೆ ಇಲ್ಲಿ. ಆಮೇಲೆ ಜಿಪ್ ಲೈನ್ ಆ್ಯಕ್ಟಿವಿಟಿ ಎಲ್ಲ ಇದೆ. ನಾವು ಆವಾಗ ಜಿಪ್ ಲೈನ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಅಲ್ಲಿ ತುಂಬ ರಶ್ ಇತ್ತು. ಡ್ಯಾಮ್ಗೆ ಹೋಗೋಕ್ಕೆ ಇಲ್ಲಿ ಕ್ಯಾಬ್ ಬರುತ್ತೆ, ಕ್ಯೂ ನಿಂತ್ಕೋಬೇಕು, ಕರ್ಕೊಂಡು ಹೋಗ್ತಾರೆ ಕ್ಯಾಬಲ್ಲಿ. ಚಾರ್ಜು 40 ರೂಪಾಯಿ ಇದೆ ಕ್ಯಾಬ್ಗೆ ಹೋಗೋಕ್ಕೆ.
ಇವತ್ತು ನಮ್ಮದು Wayanadಲ್ಲಿ ಥರ್ಡ್ ಡೇ. ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಚೆಕ್ಔಟ್ ಮಾಡ್ತೀವಿ. ನಿನ್ನೆ ನಾವು ಮಧ್ಯಾಹ್ನ ನಮಗೆ ಊಟ ಅಂದರೆ ಪ್ಯೂರ್ ವೆಜಿಟೇರಿಯನ್ಸ್ ನಾವು, ಸೊ ಊಟ ಹುಡ್ಕೊಳ್ಳೋಕ್ಕೆ ತುಂಬ ಟೈಮ್ ಆಯಿತು. ಕೇರಳದ ಅದೊಂದು ಡ್ರಾಬ್ಯಾಕ್ ಇದೆ, ಅಂದರೆ ನಿಮಗೆ ಅಲ್ಲಲ್ಲಿ ವೆಜಿಟೇರಿಯನ್ ರೆಸ್ಟೋರೆಂಟ್ ಸಿಗಲ್ಲ. ಮತ್ತು ನಿನ್ನೆ ಲಾಂಗ್ ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಸಿಕ್ಕಾಪಟ್ಟೆ ರಶ್ ಇದ್ದು. ಸೊ ನಾವು ಎರಡು ಹೋಟ್ಲಿಗೆ ಹೋದ್ವಿ. ಅಲ್ಲಿ ಅನ್ಫಾರ್ಚುನೇಟ್ಲಿ ಒಂದು ಕಡೆ ಊಟನೇ ಇಲ್ಲ ಆಯಿತು, ಅಂದರೆ ಜಸ್ಟ್ ಗೂಗಲಲ್ಲಿ ಮಾತ್ರ ತೋರಿಸ್ತಾ ಇತ್ತು, ಬರೀ ಲಾಡ್ಜಿಂಗ್ ಮಾತ್ರ ಇತ್ತು. ಮತ್ತು ಇನ್ನೊಂದು ಕಡೆ ಹೋದಾಗ ಅಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಆಗಿಲ್ಲ. ಆಮೇಲೆ ಬರ್ಗರು ಸ್ಯಾಂಡ್ವಿಚ್ ಅದನ್ನು ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡ್ವಿ. ಅದು ತುಂಬ ಕಷ್ಟ ಇದೆ ಕೇರಳದಲ್ಲಿ. ಮತ್ತು ಇನ್ನೊಂದೇನೆಂದರೆ ಈ ಕೆಲವೊಂದು ಡೆಸ್ಟಿನೇಷನ್ಸ್ ಇದೆ, ಫಾರ್ ಎಕ್ಸಾಂಪಲ್ ಸೂಚಿಪುರ ವಾಟರ್ ಫಾಲ್ಸ್ ಅಂತ ಇದೆ, ಆಮೇಲೆ ಇನ್ನೊಂದು ಹೆರಿಟೇಜ್ ವಿಲೇಜ್ ಮ್ಯೂಸಿಯಂ ಅಂತ ಇದೆ. ಸೊ ಅಲ್ಲಲ್ಲಿ ಏನಂದರೆ number of people who can enter in a day ಅಂದರೆ ತುಂಬ ಅದಕ್ಕೊಂದು ಲಿಮಿಟೇಷನ್ಸ್ ಇದೆ. ಸೂಚಿಪುರ ವಾಟರ್ ಫಾಲ್ಸಿಗೆ ಮೋಸ್ಟ್ಲಿ 1200 ಜನ ಮಾತ್ರ ಅಂತ, ಅದು ಏನು ಲಾಜಿಕ್ ಅಂತ ಗೊತ್ತಿಲ್ಲ. ಏನಾಗುತ್ತೆ ಅಂದರೆ ತುಂಬ ಲಾಂಗಿಂದ ನೀವು ಅದಕ್ಕೋಸ್ಕರ ಹುಡ್ಕೊಂಡು ಹೋಗುವಾಗ ಲಾಸ್ಟ್ ಮೊಮೆಂಟಿಗೆ ಅಲ್ಲಿ ಗೊತ್ತಾದಾಗ ತುಂಬ ಟೈಮ್ ವೇಸ್ಟ್ ಆಗುತ್ತೆ. 20-25 ಕಿಲೋಮೀಟ್ರ್ ಡ್ರೈವ್ ಮಾಡ್ಕೊಂಡು ಅಲ್ಲಿ ಹೋದಾಗ ಇವತ್ತು ಬರೀ 1200 ಜನಕ್ಕೆ ಮಾತ್ರ ಎಂಟ್ರಿ ಅಂತ ಹೇಳಿದಾಗ ಒಂಥರ ಬೇಜಾರಾಗುತ್ತೆ. ಸೊ ಅದೇ ನೀವು ಪ್ಯೂರ್ ವೆಜಿಟೇರಿಯನ್ ಆಗಿದ್ದರೆ ಹಣ್ಣು ಹಂಪಲು, ಆಮೇಲೆ ಏನೋ ರೆಡಿ ಇನ್ಸ್ಟೆಂಟ್ ಮಿಕ್ಸ್ ಏನಾದ್ರು ಇರುತ್ತಲ್ಲ ರೆಡಿಯಾಗಿ ತಿನ್ನೋವಂಥದ್ದು, ರೆಡಿ ಬಿರಿಯಾನಿ ಆ ಟೈಪ್ ಇದು ತಗೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಊಟ ಹುಡ್ಕೊಳ್ಳೋ ದೊಡ್ಡ ಸಾಹಸ ಆಗುತ್ತೆ. 2ರಿಂದ 3 ಗಂಟೆ ನಿಮಗೆ ವೆಜಿಟೇರಿಯನ್ ಊಟ ಹುಡ್ಕೊಳ್ಳೋದ್ರಲ್ಲಿ ಇಡೀ ದಿವಸ ಹೋಗ್ಬಿಡುತ್ತೆ. ಇವತ್ತು ನಾವಿವಾಗ ಒಂದು ಕಡೆ ಜಿಪ್ಲೈನ್ ಮಾಡಿಬಿಟ್ಟು ಮತ್ತು ವಾಪಸ್ಸು ಊರ ಕಡೆ ಹೋಗ್ತೀವಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ.